ನಮಸ್ಕಾರ ವೀಕ್ಷಕರೇ. ನಗರ ಏನೋ ಬೆಳೀತಾ ಇದೆ, ಅದ್ರ ಜೊತೆಗೆ ಮನುಷ್ಯ ಬದುಕಿನ ಸಮಸ್ಯೆಗಳು ಕೂಡ ಸವಾಲಾಗಿ ಬೆಳೀತಾ ಇದೆ. ಒಂದ್ ಸೈಟ್ ತಗೊಳ್ಳೋಣ, ಅದ್ರಲ್ಲಿ ಒಂದ್ ಮನೆ ಕಟ್ಸೋಣ ಅಂದ್ರೆ ಪಡ್ಬಾರ್ದ್ ಪಾಟ್ ಪಡ್ಬೇಕು. ಹೋಗ್ಲಿ, ಮಕ್ಳಿಗೊಂದ್ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸೋಣ, ಉದ್ಯೋಗ ಕೊಡ್ಸೋಣ, ಮದ್ವೆ ಮಾಡೋಣ ಅಂದ್ರೆ ಅದ್ರ ಕತೆ ಕೇಳೋದೇ ಬೇಡ. ದುಡಿಯೋಣ ಅಂತ ವ್ಯಾಪಾರಕ್ಕೆ ನಿಂತ್ಕೊಂಡ್ರೆ ಲಾಸು ಲಾಸು. ಮನೇಲಂತೂ ನೆಮ್ಮದಿನ ಹುಡ್ಕೊಂಡ್ ಹೋಗೋ ಹಾಗಾಗಿದೆ ನೋಡಿ. ಅಯ್ಯೋ ಹೋಗ್ಲಿ ಬಿಡ್ರಿ, ನಮ್ ಹಣೆ ಬರನೇ ಇಷ್ಟು, ಪಾಲಕ್ ಬಂದದ್ ಪಂಚಾಮೃತ ಹೇಗೋ ಅನುಭವಿಸ್ತೀವಿ ಅಂತೀರಾ? ಖಂಡಿತ ಇಲ್ಲ. ಇನ್ಮೇಲೆ ನೀವು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಅಗತ್ಯ ಇಲ್ವೇ ಇಲ್ಲ. ಯಾಕೆ ಅಂತ ಕೇಳ್ತಿದ್ದೀರಾ? ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕೆ ಅಂತಾನೆ ಭಾರತದ ಪ್ರಖ್ಯಾತ ಜ್ಯೋತಿಷಿ ಇವರು ನಿಮ್ಮ ಹಸ್ತರೇಖೆ, ಜಾತಕ, ಭಾವಚಿತ್ರ ಹಾಗೂ ಮುಖ ಲಕ್ಷಣಗಳನ್ನ ನೋಡಿ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಗುರುತಿಸಿ ವಾಕ್ಯಸಿದ್ಧಿ ಹಾಗೂ ಮಂತ್ರಸಿದ್ಧಿಯಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಡ್ತಾರೆ. ವಿಶೇಷವಾಗಿ ಇವರು ಸ್ತ್ರೀ ಪುರುಷ ವಶೀಕರಣ, ದುಷ್ಟಶಕ್ತಿ, ಮಾಟ ಮಂತ್ರದಂತಹ ಘೋರ ನಿಗೂಢ ಸಮಸ್ಯೆಗಳನ್ನ
ಕೇವಲ 11 ಗಂಟೆಯಲ್ಲಿ 100ಕ್ಕೆ 100ರಷ್ಟು ಶಾಶ್ವತ ಪರಿಹಾರ ಮಾಡುತ್ತಾರೆ.
ವಿಳಾಸ: ಶ್ರೀ ಕಾಳಿಕಾದೇವಿ ಜ್ಯೋತಿಷ್ಯ ಮಂದಿರ, ಸರ್ಕಾರಿ ಆಸ್ಪತ್ರೆ ಮುಖ್ಯ ರಸ್ತೆಯ ಹತ್ತಿರ, Kollegala. Mobile number 8951153739.